ನಮಸ್ಕಾರ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಡಿಸೆಂಬರ್ ತಿಂಗಳ ರಾಶಿ ಭವಿಷ್ಯ ಧನಸ್ಸು ರಾಶಿಯ ಒಂದು ಭವಿಷ್ಯವನ್ನ ಅಂಜನದ ಮೂಲಕ ನೋಡೋದಾದ್ರೆ ನೋಡಿ, ಡಿಸೆಂಬರ್ ತಿಂಗಳಿನಲ್ಲಿ ಧನಸ್ಸು ರಾಶಿಯ ಒಂದು ಫಲಗಳನ್ನ ನೋಡಿದಾಗ ಮೊದಲನೆಯದಾಗಿ ವ್ಯಾಪಾರದಲ್ಲಿ ಹೆಚ್ಚು ಲಾಭ. ಈ ವಿಡಿಯೋನ ನೀವು ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಹಾಗೂ ವಿಡಿಯೋಗೊಂದು ಲೈಕ್ ಅನ್ನ ಕೊಡಿ ಹಾಗೂ ಶೇರ್ ಅನ್ನ ಮಾಡಿ ಹಾಗೂ ನಮ್ಮ astrology Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ನೋಡಿ, ಧನಸ್ಸು ರಾಶಿಯವರಿಗೆ ಈ ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ವ್ಯಾಪಾರ ಆಗಿರ್ಬೋದು ಅಥವಾ ಈ ಕನ್ಸ್ಟ್ರಕ್ಷನ್ ಸಂಬಂಧಪಟ್ಟಂತಹ ವ್ಯಾಪಾರಿಗಳಾಗಿರ್ಬೋದು ಅಥವಾ ಈ ವಾಹನಕ್ಕೆ ಸಂಬಂಧಪಟ್ಟಂತಹ ಅಥವಾ ಆಟೋಮೊಬೈಲ್ ಸೆಕ್ಟರ್ ನಲ್ಲಿರ್ತಕ್ಕಂತಹ ವ್ಯಾಪಾರಸ್ಥರಿಗೆ ವಿಶೇಷವಾದಂತಹ ಲಾಭವನ್ನ ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಈ ವೈದ್ಯಕೀಯ ಕ್ಷೇತ್ರದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ, ಆ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ವ್ಯಾಪಾರದಲ್ಲಿ ಹೆಚ್ಚು ಲಾಭವೂ ಕೂಡ ಆಗುವಂತಹ ಸಾಧ್ಯತೆ ಇದೆ. ಕೆಲಸ ಮಾಡುವುದಕ್ಕೆ ಬಹಳಷ್ಟು ಹೆಚ್ಚು ಆಸಕ್ತಿ ಇರುತ್ತೆ. ಆದರೆ ಏನಂತ ಹೇಳಿದ್ರೆ ಈಗ ಕೆಲವೊಂದು ತಡೆಗಳು ಬರುವಂತಹ ಸಾಧ್ಯತೆ ಇದೆ. ಅಂದ್ರೆ ಕುಟುಂಬದಲ್ಲಿ ಸ್ವಲ್ಪ ನಾನಾ ರೀತಿಯಾದಂತಹ ತಡೆಗಳು ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ನೀವು ಆ ತಡೆಗಳನ್ನ ಮೀರಿ ಹೆಚ್ಚು ಪರಿಶ್ರಮವನ್ನು ಹಾಕಿ ನಿಮ್ಮ ಕೆಲಸ ಕಾರ್ಯದ ಮೇಲೆ ನೀವು ಕೆಲಸವನ್ನ ಮಾಡ್ತಾ ಹೋಗ್ತೀರೋ ಅದು ನಿಮಗೆ ವಿಶೇಷವಾದಂತಹ ಒಂದು ಉನ್ನತ ಸ್ಥಾನಕ್ಕೆ ಕರೆದುಕೊಂಡು ಹೋಗುವಂತಹ ಸಾಧ್ಯತೆಯು ಕೂಡ ಇದೆ. ಇಲ್ಲ ನಿಮ್ಮ ಫೈನಾನ್ಷಿಯಲ್ ಕಂಡೀಷನ್ ನೋಡೋದಾದ್ರೆ ನೋಡಿ, ಡಿಸೆಂಬರ್ ತಿಂಗಳಿನಲ್ಲಿ ನಿಮಗೆ ತಿಂಗಳ ಪ್ರಾರಂಭದಲ್ಲಿ ಹೆಚ್ಚು ಲಾಭವನ್ನ ಕಂಡುಕೊಂಡಿರುತ್ತದೆ. ಅಂದ್ರೆ ಬರಬೇಕಾದಂತಹ ಹಣ ಬರುತ್ತೆ ಮತ್ತು ವ್ಯಾಪಾರ ವಹಿವಾಟಿನಲ್ಲಿ ತುಂಬಾ ಚೆನ್ನಾಗಿ ಏಳಿಗೆ ಅನ್ನೋದಾಗ್ತಾ ಇರುತ್ತೆ. ಬಟ್ ಏನಂದ್ರೆ ತಿಂಗಳ ಮಧ್ಯದಲ್ಲಿ ಕೊಂಚ ಸ್ವಲ್ಪ ತೊಂದರೆಗಳು ಬರುವಂತಹ ಸಾಧ್ಯತೆ ಇದೆ. ಆದ್ರೆ ತಿಂಗಳ ಅಂತ್ಯದಲ್ಲಿ ನೀವು ಏನು ಬಿಸ್ನೆಸ್ಗೆ ದುಡ್ಡನ್ನು ಹಾಕಿರ್ತೀರಲ್ಲ ಅದಕ್ಕಿಂತ ಒಂದು 3 ಪಟ್ಟಷ್ಟು ಲಾಭವನ್ನ ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಧನಸ್ಸು ರಾಶಿಯ ಒಂದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಕೋರ್ಟಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯಕ್ಕೆ ಸಂಬಂಧಪಟ್ಟಿದ್ದೇನಾದ್ರೂ ಇದ್ದರೆ ಸ್ವಲ್ಪ ಅದು ಜಯ ಆಗುವಂತಹ ಸಾಧ್ಯತೆ ಇದೆ. ಮತ್ತು ತಾಯಿಯಿಂದ ವಿಶೇಷವಾದಂತಹ ಒಂದು ಧನ ಸಹಾಯ, ಹೊಸ ಕೆಲಸಗಳಿಗೆ ಕಾರ್ಯಗಳಿಗೆ ಮಾಡಲಿಕ್ಕೆ ಒಂದು ಹೊಸ ಸಹಾಯವು ಕೂಡ ದೊರೆಯುವಂತಹ ಸಾಧ್ಯತೆಯು ಕೂಡ ಬಹಳಷ್ಟು ಇದೆ. ಇನ್ನ ಸ್ವಲ್ಪ ಶತ್ರುಗಳ ಕಣ್ಣು ಕೂಡ ಸ್ವಲ್ಪ ಬಹಳಷ್ಟು ಹೆಚ್ಚಾಗಿ ಕಂಡುಕೊಂಡು ಇರುತ್ತೆ. ಹಾಗಾಗಿ ಶತ್ರುಗಳ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಅವ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ರೆ ಅವ್ರ ಅಭಿವೃದ್ಧಿ ಆಗ್ತಾರೆ ಹೊರತು ನೀವು ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಆಗೋದಿಲ್ಲ. ಹಾಗಾಗಿ ನಿಮ್ಮ ಕೆಲಸದ ಮೇಲೆ ನೀವು ಶ್ರದ್ಧಾ ಮತ್ತು ಭಕ್ತಿಪೂರ್ವಕವಾಗಿ ಕೆಲಸವನ್ನು ಮಾಡ್ತಾ ಹೋದ್ರೆ ಶತ್ರುಗಳ ಪ್ರಭಾವ ಅಷ್ಟು ಬೀರೋದಿಲ್ಲ ಅನ್ನೋದನ್ನಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಆರೋಗ್ಯದ ಬಗ್ಗೆ ನೋಡೋದಾದ್ರೆ ಸ್ವಲ್ಪ ವಾಹನದಲ್ಲಿ ಚಲಾವಣೆಯನ್ನ ಮಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಹಾಗಾಗಿ ಸ್ವಲ್ಪ ಅಪಘಾತಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ನೀವು ವಾಹನದ ದೂರ ಪ್ರಯಾಣವನ್ನು ಮಾಡಬೇಕಾದ್ರೆ ಹನುಮಂತನನ್ನ ಆರಾಧನೆಯನ್ನ ಮಾಡಿಕೊಂಡು ಅಥವಾ ಓಂ ಜೈ ಶ್ರೀರಾಮ್ ಅಂತ ಹೇಳಿ ಜೈ ಶ್ರೀರಾಮ್ ಅಂತ ಹೇಳಿ ಮನಸ್ಸಿನಲ್ಲಿ ಒಂದು 11 ಬಾರಿನೋ 10 ಬಾರಿನೋ ಹೇಳ್ಕೊಂಡು ವಾಹನ ಚಲಾವಣೆಯನ್ನು ಮಾಡಿಕೊಂಡ್ರೆ ನಿಮಗೆ ಬಹಳಷ್ಟು ಶುಭವನ್ನು ತಂದುಕೊಡುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನ ಆಕಸ್ಮಿಕ ಧನಪ್ರಾಪ್ತಿ ಇದೆಯಾ ಗುರುಗಳೇ ಅಂತ ನೀವು ಕೇಳಬಹುದು. ಹಾಗಾಗಿ ವಿಶೇಷವಾಗಿ ನೋಡಿದಾಗ ತಿಂಗಳ ಮಧ್ಯದಲ್ಲಿ ನಿಮಗೆ ಆಕಸ್ಮಿಕ ಧನ ಪ್ರಾಪ್ತಿಯಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಲ್ಲ ವಿಶೇಷವಾಗಿ ನೋಡೋದಾದ್ರೆ ಕೆಲಸದಲ್ಲಿ ಸ್ವಲ್ಪ ಯಾವ್ದಾದ್ರು ಬದಲಾವಣೆ ಇದೆಯಾ ಗುರುಗಳೇ ಅಂತ ಕೇಳಿದ್ರೆ ಕೆಲಸದಲ್ಲಿ ಬದಲಾವಣೆ ಇಲ್ಲ. ಆದರೆ ನಿಮ್ಮ ಕೆಲಸವನ್ನ ಇನ್ನೊಬ್ಬ ವ್ಯಕ್ತಿ ಅಥವಾ ಇನ್ನೊಂದು ಸ್ತ್ರೀ ಕಿತ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡ್ತಾ ಇರುತ್ತೆ. ಹಾಗಾಗಿ ಬಹಳಷ್ಟು ಜಾಗ್ರತೆಯಿಂದ ಇರಬೇಕಾಗತ್ತೆ. ಇಷ್ಟು ಈ ಒಂದು ಫಲಾನುಫಲಗಳು. ಆದಷ್ಟು ಹನುಮಂತನ ಆರಾಧನೆ ಮಾಡಿ.